Cricket betting.
ಈಗ I P L cricket betting cricket matches start ಆಗಿದೆ. ಹಾಗಾಗಿ ಕ್ರಿಕೆಟ್ ಬೆಟ್ಟಿಂಗ್ ಆಡುವಂಥದ್ದು, ಅದರಿಂದ ಹಣ ಕಳ್ಕೊಳ್ಳುವಂಥದ್ದು, ಕೆಲವು ಫ್ರಾಡ್ ಆ್ಯಪ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಹೋಗಿ ಪ್ರಯತ್ನ ಮಾಡುವಂಥದ್ದು, ಅದೇ ರೀತಿ ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡ್ಕೊಂಬಿಟ್ಟು ಅದರಲ್ಲಿ ನಾವು ಇದನ್ನು ಪ್ರಿಡಿಕ್ಟ್ ಮಾಡಿದ್ವಿ, ನಮ್ಮ ಸಜೆಷನ್ಸ್ ಪ್ರಕಾರ ಇನ್ವೆಸ್ಟ್ ಮಾಡಿದರೆ ನಿಮಗೆ ಇಷ್ಟು ರಿಟರ್ನ್ ಸಿಗುತ್ತೆ, ಇಂತಿಂಥವ್ರು ಬೆನಿಫಿಷರೀಸ್ ಇದ್ದಾರೆ ಫೇ ಬೆನಿಫಿಷರೀಸ್ ಇದ್ದಾರೆ ಅಂತಂದು ಅವರೇ ಒಂದು ಫೇಕ್ ಗ್ರೂಪನ್ನು ಕ್ರಿಯೇಟ್ ಮಾಡ್ಕೊಂಬಿಟ್ಟು ಸುಮ್ಮನೆ ಒಂದು ಅವರವರ ಫ್ರಾಡ್ಸ್ಟರ್ಸ್ದೇ ಒಂದು ವಾಟ್ಸಪ್ ಗ್ರೂಪ್ಗಳಲ್ಲಿ ನಿಮ್ಮನ್ನು ಆ್ಯಡ್ ಮಾಡ್ಕೊಳ್ಳುವಂಥದ್ದು, ನಿಮ್ಗಳಿಗೆ ಇನ್ವೆಸ್ಟ್ಮೆಂಟಿಗೆ ಪ್ರೊವೋಕ್ ಮಾಡುವಂಥದ್ದು, ಮತ್ತು ನೋಡಿ ನಾನು ಹತ್ತು ಸಾವಿರ ಇನ್ವೆಸ್ಟ್ ಮಾಡಿದೆ, ನನಗೆ ಇಪ್ಪತ್ತು ಸಾವಿರ ಹಣ ಬಂತು, ಈ ಥರ ಟ್ರ್ಯಾಪ್ ಮೆಸೇಜಸ್ ಹಾಕುವಂಥದ್ದೆಲ್ಲ ಮಾಡಿ ಫ್ರಾಡ್ ಆಗುವಂಥ ಸಾಧ್ಯತೆ ಇರುತ್ತೆ. ಹಂಗಾಗಿ ಎಲ್ಲರೂ ಎಚ್ಚರಿಕೆಯಿಂದ ಇರಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಬೆಟ್ಟಿಂಗ್ ಅನ್ನುವಂಥದ್ರಲ್ಲಿ ಆಡಿ ಹಣ ಗಳಿಸಿ ಉದ್ಧಾರ ಆಗಿರುವಂಥ ಯಾವ ಉದಾಹರಣೆಗಳು ಇಲ್ಲ. ನಡೆಸಿದಂಥವ್ರು ಉದ್ಧಾರ ಆಗ್ತಾರೆ, ಮಾಡಿದಂಥವ್ರು ಉದ್ಧಾರ ಆಗ್ತಾರೆ ಅಂತ ಪ್ಲ್ಯಾಟ್ಫಾರ್ಮ್ಸ್ ಇರ್ಬೋದು, ಆ್ಯಪ್ಸ್ ಇದ್ದಂಥವ್ರು ಉದ್ಧಾರ ಆಗ್ತಾರೆ. ಆದರೆ ಇನ್ವೆಸ್ಟ್ ಅದರಲ್ಲಿ ಆಟ ಆಡಿ ಗೆದ್ದಿರುವಂಥದ್ದು ನಾವು ಉದಾಹರಣೆ ನಮ್ಮ ಪುರಾಣದ ಕಾಲದಿಂದನೂ ಕೇಳಿಲ್ಲ. ನಾವೆಲ್ಲ ಗೊತ್ತು ಯಾವ ರೀತಿ ಪಾಂಡವರು ಮತ್ತು ಕೌರವರು ಈ ಜೂಜಿಗಿಳಿದು ಕಡೆಗೆ ಮಹಾಭಾರತನೇ ನಡೆದೋಯ್ತು ಅನ್ನುವಂಥದ್ದು. ನಾವು ಗಮನಿಸ್ತಾ ಇರುವಂಥದ್ದು ಸಾಕಷ್ಟು ಜನ ಯುವ ಜನತೆ ಮುಖ್ಯವಾಗಿ ಹಣ ತ್ವರಿತಗತಿಯಲ್ಲಿ ಗಳಿಸಬೇಕು ಅನ್ನೋ ಹಿನ್ನೆಲೆಯಲ್ಲಿ ಅಲ್ಲಿ ಇಲ್ಲಿ ಸಾಲ ಇಸ್ಕೊಂಡ್ಬಿಟ್ಟು ಬೆಟ್ಟಿಂಗ್ ಆಡಿ ಅದರಲ್ಲಿ ಹಣ ಕಳ್ಕೊಂಡು ಆಮೇಲೆ ಮರ್ಯಾದೆ ಪ್ರಶ್ನೆಗೆ ಆತ್ಮಹತ್ಯೆ ಮಾಡ್ಕೊಂಡಿರುವಂಥ ಸಾಕಷ್ಟು ಪ್ರಕರಣಗಳು ನಾವು ಗಮನಿಸಿದ್ದೀವಿ. ಹಾಗಾಗಿ ಈ ಥರದ್ದು ಯಾವ ಒಂದು ಟ್ರ್ಯಾಪ್ಗೂ ಶಾರ್ಟ್ಕಟ್ಗಳಿಗೂ ಯುವ ಜನತೆ ಮುಖ್ಯವಾಗಿ ಆಪ್ಟ್ ಮಾಡಬಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ನಮ್ಮೆಲ್ಲ ಪೊಲೀಸ್ ಠಾಣಾ ಸರಹದ್ದಿನಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳಿಗೆ ಭಾಳ ಸ್ಪಷ್ಟವಾದ ಸೂಚನೆ ನೀಡಲಾಗಿದೆ. ಬೆಟ್ಟಿಂಗ್ ರಿಲೇಟೆಡ್ ಎಲ್ಲೇ ಆ್ಯಕ್ಟಿವಿಟಿ ನಡೀತು ಅಂತಂದರೆ ಇಮಿಡಿಯೇಟಾಗಿ ಅದ್ರ ಮೇಲೆ ರೇಡ್ ಮಾಡುವಂಥದ್ದು ಮತ್ತು ಪ್ರಕರಣ ದಾಖಲು ಮಾಡುವಂಥದ್ದು ಮಾಡಬೇಕು ಅಂತ ಕೂಡ ಹೇಳಲಾಗಿದೆ. ಮತ್ತು ಯಾರು ವ್ಯವಸ್ಥಿತವಾಗಿ ಈ ಒಂದು ಬೆಟ್ಟಿಂಗ್ ಜಾಲವನ್ನು ಆಡಿಸೋವಂಥವ್ರು ಯಾರಾದರೂ ಇದ್ದರೆ ಅಂಥವ್ರ ಮೇಲೆ ಕೂಡ ಗಮನ ಹರಿಸಲಿಕ್ಕೆ ನಾನು ಸೂಚನೆ ನೀಡಿದ್ದೇನೆ.
ಸರ್, ಯಾವ I P L related cases ಏನಾರು ಆಗಿದೆ ಸರ್?
ಸದ್ಯಕ್ಕೆ ಯಾವುದೂ ಆಗಿಲ್ಲ, ಬಟ್ ವಾಚ್ಫುಲ್ ಆಗಿದ್ದೀವಿ. ಆ್ಯಸ್ ಆ್ಯಂಡ್ when complaints ಬಂದರೆ ಅಥವಾ ನಮಗೆ ಮಾಹಿತಿ ಬಂದರೆ ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುತ್ತೆ.
ಸರ್, ಎಚ್ಚರಿಕೆ ಏನು ಕೊಡ್ತೀವಿ sir? I P L betting online ಎಲ್ಲ ಸ್ಟಾರ್ಟ್ ಆಗಿದೆ ಸರ್, ಈಗ ವಾಟ್ಸಪ್ ಮುಖಾಂತರ.
ಅಲ್ಲ, ಆನ್ಲೈನ್ ಇರುವಂಥದ್ದು ಆನ್ಲೈನ್ ಇರಲಿ ಆಫ್ಲೈನ್ ಇರಲಿ, ಯಾವುದೇ ರೀತಿ ಬೆಟ್ಟಿಂಗ್ ಆಡುವಂಥ ಸಂದರ್ಭದಲ್ಲಿ ಯಾರು ಒಂದು ಜಾಲವನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ ಅಂಥವ್ರದ್ದು ಒಂದು ಸಣ್ಣ ಲಿಂಕ್ ಸಿಕ್ಕರೂ ಆ ಲಿಂಕ್ ಫುಲ್ ಜಾಲ ಆಡುವಂಥ ವ್ಯವಸ್ಥೆ ನಮಗೆ ಇನ್ವೆಸ್ಟಿಗೇಷನ್ ಆಗುತ್ತೆ.
ಹಾಂ, ಆಫ್ಲೈನ್.
ಹಂಗಾಗಿ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಈ ಥರ ಯಾರಾದರೂ ಆರ್ಗನೈಸ್ಡ್ ಆಗಿ ಅನ್ಆರ್ಗನೈಸ್ಡ್ ಆಗಿ ಮಾಡುವಂಥ ಪ್ರಯತ್ನ ಮಾಡಿದರೆ ನಿಮ್ಮ ವಿರುದ್ಧ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಎಚ್ಚರಿಕೆ ಕೊಡಲಿಕ್ಕೆ ಇಷ್ಟಪಡ್ತೀನಿ.